ನಮಸ್ಕಾರ, ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದು.
ಹ್ಮ್
ಇವತ್ತು ನಾವು the Hindu, Vijay Karnataka ಮತ್ತೆ ಪ್ರಜಾವಾಣಿ ಪೇಪರ್ಗಳಲ್ಲಿ ಬಂದಿರೋ ಮುಖ್ಯ ಸುದ್ದಿಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೀವಿ.
ಸರಿ.
ನಮ್ಮ ಗುರಿ ಏನು ಅಂದ್ರೆ, ದಿನದ ಇಂಪಾರ್ಟೆಂಟ್ ವಿಷಯಗಳನ್ನ ಸಿಂಪಲ್ ಆಗಿ ಅದರ ಒಳಗಿನ ವಿಚಾರಗಳನ್ನ ಹೇಳೋದು.
ಖಂಡಿತ, ಶುರು ಮಾಡೋಣ.
ಮೊದಲಿಗೆ ಹೈದರಾಬಾದ್ ಹತ್ರ ಒಂದು ದೊಡ್ಡ ದುರಂತ ನಡೀತಿದೆ ಅಲ್ವಾ? ಅಲ್ಲಿಂದ ಶುರು ಮಾಡೋಣ.
ಹೌದು, ಇದು ನಿಜಕ್ಕೂ ಬಹಳ ಬೇಸರದ ಸಂಗತಿ. ಹೈದರಾಬಾದ್ ಹತ್ರ ಪಾಶ್ ಮೈಲಾರಂ ಅಂತ ಒಂದು ಜಾಗ ಇದೆ.
ಹ್ಮ್
ಅಲ್ಲಿ ಸಿಗಾಕಿ ಇಂಡಸ್ಟ್ರೀಸ್ ಅಂತ ಒಂದು ಫಾರ್ಮಾ ಕಂಪನಿ. ಅಲ್ಲಿ ನಿನ್ನೆ ದೊಡ್ಡ ಸ್ಫೋಟ ಆಗಿದೆ.
ಓಹೋ.
ವರದಿಗಳ ಪ್ರಕಾರ ಕನಿಷ್ಠ ಹದಿನೇಳು ಜನ ಸತ್ತಿದ್ದಾರೆ, ಮತ್ತೆ ಮೂವತ್ತಕ್ಕೂ ಹೆಚ್ಚು ಜನಕ್ಕೆ ಗಾಯಗಳಾಗಿವೆ ಅಂತ ಗೊತ್ತಾಗಿದೆ.
ಹದಿನೇಳು ಸಾವು! ಅಯ್ಯೋ, ಇದು ಬಹಳ ದೊಡ್ಡ ಸಂಖ್ಯೆ. ಇನ್ನೊಂದು ಬೇಸರದ ವಿಷಯ ಅಂದ್ರೆ, ಸತ್ತೋರಲ್ಲಿ ಗಾಯಗೊಂಡವರಲ್ಲಿ ಹೆಚ್ಚಿನವರು ಬಿಹಾರ, ಪಶ್ಚಿಮ ಬಂಗಾಳದಿಂದ ಬಂದಿರೋ ವಲಸೆ ಕಾರ್ಮಿಕರು ಅಂತ ಹೇಳ್ತಿದ್ದಾರೆ.
ಹೌದು. ಅದೇ, ಇದು ನಿಜಕ್ಕೂ ನೋವಿನ ಸಂಗತಿ. ಅಷ್ಟು ದೂರದಿಂದ ಬಂದು ಕೆಲ್ಸ ಮಾಡೋರು.
ಹೌದು, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಒಂದೇ ಕಡೆ ಕೆಲಸ ಮಾಡ್ತಿದ್ರು ಅಂದಮೇಲೆ ಅವರ ಸೇಫ್ಟಿ ಬಗ್ಗೆ ಖಂಡಿತ ಪ್ರಶ್ನೆಗಳು ಬರ್ತವೆ ಅಲ್ವಾ?
ಖಂಡಿತವಾಗಿಯೂ. ಆ ಸ್ಫೋಟ ಎಷ್ಟು ಜೋರಾಗಿತ್ತಂದ್ರೆ ಕಟ್ಟಡದ ಒಂದು ಭಾಗನೇ ಕುಸಿದು ಬಿದ್ದಿದೆ ಅಂತ ಹೇಳಲಾಗ್ತಿದೆ.
ಓ, ಹಾಗಾಗಿ ಸಾವಿನ ಸಂಖ್ಯೆ ಹೆಚ್ಚಾಯ್ತಾ?
ಬಹುಶಃ ಹೌದು, ಆ ರೀತಿ ಶಂಕೆ ಇದೆ. ಕೆಲವು ಮೃತದೇಹಗಳನ್ನ ಗುರುತು ಹಿಡಿಯೋಕೂ ಕಷ್ಟ ಆಗ್ತಿದೆಯಂತೆ. ಅದಕ್ಕೆ ಡಿಎನ್ಎ ಟೆಸ್ಟ್ ಮಾಡ್ತಾರೆ.
ಅಂದ್ರೆ ಅವರ ಕುಟುಂಬದವರ ಜೊತೆ ಮ್ಯಾಚ್ ಮಾಡೋಕ?
ಹೌದು, ಅದೇ ರೀತಿ ಆನುವಂಶಿಕ ಗುರುತನ್ನ ಪತ್ತೆ ಹಚ್ಚಿ ಖಚಿತಪಡಿಸಿಕೊಳ್ಳೋಕೆ. ಈಗ ಸದ್ಯಕ್ಕೆ ಅಫಿಷಿಯಲ್ ಆಗಿ ತನಿಖೆ ನಡೀತಿದೆ.
ಹ್ಮ್
ಕಾರಣ ಏನು, ಸೇಫ್ಟಿ ಲ್ಯಾಪ್ಸಸ್ ಇತ್ತಾ, ಅದೆಲ್ಲ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗುತ್ತೆ.
ಸರಿ, ಈ ಘಟನೆ ಬಗ್ಗೆ ಕೇಳಿ ನಿಜಕ್ಕೂ ಮನಸ್ಸಿಗೆ ಬೇಜಾರಾಯಿತು. ಈಗ ನಮ್ಮ ರಾಜ್ಯ ಕರ್ನಾಟಕದ ಕಡೆ ಗಮನ ಹರಿಸೋಣ. ಇಲ್ಲಿ ರಾಜಕೀಯ ವಲಯದಲ್ಲಿ ಏನೋ ನಾಯಕತ್ವ ಬದಲಾವಣೆ ಬಗ್ಗೆ ಮಾತುಗಳು ಕೇಳಿಬರ್ತಿವೆ ಅಂತ.
ಹೌದು, ಕೆಲವು ವರದಿಗಳ ಪ್ರಕಾರ ಆ ರೀತಿ ಚರ್ಚೆಗಳು ನಡೀತಿವೆ.
ಹ್ಮ್ ಆದ್ರೆ ನೋಡಿ, ರಾಜಕೀಯದಲ್ಲಿ ಇಂಥ ಗುಸುಗುಸು ಚರ್ಚೆಗಳು ಸಾಮಾನ್ಯ ಅಲ್ವಾ?
ಸರಿ, ಏನೇ ಇದ್ರೂ ಫೈನಲ್ ಡಿಸಿಷನ್ ಹೈಕಮಾಂಡ್ ತಗೊಳ್ಳೋದು ಅಂತ ಹೇಳ್ತಾರೆ. ನಾವಿಲ್ಲಿ ಯಾವೇ ಪಕ್ಷದ ಪರ ವಹಿಸೋದು ಬೇಡ, ವರದಿಯಾಗಿದ್ದನ್ ಹೇಳ್ತಿದೀವಿ ಅಷ್ಟೇ.
ಖಂಡಿತ, ಪಕ್ಷಾತೀತವಾಗಿ ನೋಡೋಣ. ಸರಿ, ರಾಜಕೀಯ ಬಿಟ್ಟು ಕ್ರೀಡೆಗೆ ಬರೋಣ. ಒಂದು ಒಳ್ಳೆ ಸುದ್ದಿ ಇದೆ.
ಓ, ಹೇಳಿ.
ನಮ್ಮ ಕರ್ನಾಟಕದ ಯುವ ಆಟಗಾರ ಆಯುಷ್ ಶೆಟ್ಟಿ ಯುಎಸ್ ಓಪನ್ ಬ್ಯಾಡ್ಮಿಂಟನ್ ಪ್ರಶಸ್ತಿ ಗೆದ್ದಿದ್ದಾರೆ.
ವಾವ್, ಅದ್ಭುತ! ಇದು ನಿಜಕ್ಕೂ ದೊಡ್ಡ ಸಾಧನೆ. ಬಹಳ ವರ್ಷಗಳ ನಂತರ ಭಾರತದ ಪುರುಷ ಆಟಗಾರ ಇಂಥ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಟೈಟಲ್ ಗೆದ್ದಿರೋದು.
ಹೌದು ಹೌದು.
ಯುವ ಆಟಗಾರರಿಗೆಲ್ಲ ಇದ್ರಿಂದ ಸ್ಫೂರ್ತಿ ಸಿಗುತ್ತೆ. ಮುಖ್ಯಮಂತ್ರಿಗಳು ಕೂಡ ಅಭಿನಂದನೆ ತಿಳಿಸಿದ್ದಾರೆ ಅಂತ ಸುದ್ದಿ ಇದೆ.
ಗ್ರೇಟ್. ಈ ಖುಷಿ ಸುದ್ದಿಯ ಜೊತೆಗೆ ಒಂದು ಸ್ವಲ್ಪ ಆತಂಕದ ಸುದ್ದಿನೂ ಇದೆ, ಆರೋಗ್ಯಕ್ಕೆ ಸಂಬಂಧಿಸಿದ್ದು. ಹಾಸನ ಜಿಲ್ಲೆಯಲ್ಲಿ ಹಾರ್ಟ್ ಅಟ್ಯಾಕಿಂದ ಸಾಯೋರ್ ಸಂಖ್ಯೆ ಅದೊಂಥರ ಜಾಸ್ತಿಯಾಗಿದೆ ಅಂತ ವರದಿಯಾಗಿದೆ.
ಏನದು? ಓ ಹೌದಾ? ಇದು ಕಳವಳಕಾರಿ ವಿಷಯವೇ ಸರಿ.
ಹೌದು, ಕಳೆದ ಒಂದೂವರೆ ತಿಂಗಳಲ್ಲಿ ಇಪ್ಪತ್ತೊಂದು ಸಾವುಗಳಂತೆ. ನಿನ್ನೆ ಒಂದೇ ದಿನ ನಾಲ್ಕು ಜನ ಹೃದಯಾಘಾತದಿಂದ ಸತ್ತಿದ್ದಾರೆ ಅಂತ ವರದಿ ಹೇಳುತ್ತೆ.
ಅಯ್ಯೋ, ಇದು ಗಂಭೀರವಾದ ವಿಚಾರ. ಯಾಕೀಗಾಗ್ತಿದೆ ಅಂತ ನೋಡ್ಬೇಕಲ್ಲ.
ಅದೇ, ಆರೋಗ್ಯ ಸಚಿವರು ತನಿಖೆಗೆ ಆದೇಶ ಮಾಡಿದ್ದಾರೆ ಅಂತನೂ ವರದಿ ಇದೆ. ಇದರ ಕಾರಣ ಏನು ಅಂತ ಬೇಗ ಗೊತ್ತಾದ್ರೆ ಒಳ್ಳೇದು.
ಖಂಡಿತ. ಸ್ಥಳೀಯವಾಗಿ ಏನಾದ್ರೂ ಸಮಸ್ಯೆ ಇದೆಯಾ ಅಥವಾ ಬೇರೇನಾದ್ರೂ ಪ್ಯಾಟರ್ನ್ ಇದೆಯಾ ಅಂತ ನೋಡ್ಬೇಕು.
ಹ್ಮ್ ಇದರ ಜೊತೆಗೆ ನಮ್ಮ ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆ ಕ್ರೈಮ್ ತಡೆಯೋಕೆ ಕೆಲವು ಹೊಸ ಕ್ರಮಗಳನ್ನ ತರ್ತಿದೆ.
ಹೌದು, ಮನೆ ಮನೆಗೆ ಪೊಲೀಸ್, ಮರಳಿ ಠಾಣೆಗೆ ಅಂತ ಕೆಲವು ಕಾರ್ಯಕ್ರಮಗಳನ್ನ ಶುರು ಮಾಡ್ತಿದ್ದಾರೆ.
ಅಂದ್ರೆ ಕಮ್ಯುನಿಟಿ ಪೊಲೀಸಿಂಗ್ ತರನಾ?
ಹಾಗೆ ಕಾಣಿಸುತ್ತೆ. ಪೊಲೀಸರು ಜನರ ಜೊತೆ ನೇರವಾಗಿ ಬೆರೆಯೋ ಪ್ರಯತ್ನ. ಸಂಬಂಧ ಚೆನ್ನಾಗಿದ್ರೆ ಮಾಹಿತಿ ಸಿಗುತ್ತೆ, ಅಪರಾಧ ತಡೆಯಬಹುದು ಅನ್ನೋ ಯೋಚನೆ ಇರಬಹುದು.
ಒಳ್ಳೆ ಐಡಿಯಾ.
ಹಾಗೆ ಸೆನ್ಸಿಟಿವ್ ಏರಿಯಾಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಜಾಸ್ತಿ ಅಳವಡಿಸೋಕು ಗಮನ ಕೊಡ್ತಿದ್ದಾರೆ.
ಸರಿ, ಟೆಕ್ನಾಲಜಿ ಬಳಸಿ ಸುರಕ್ಷತೆ ಹೆಚ್ಚಿಸೋ ಪ್ರಯತ್ನ. ಈ ಟೆಕ್ನಾಲಜಿ ವಿಷಯ ಬಂದಾಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅದೇ, ವಿಜಯ್ ಕರ್ನಾಟಕ ಪೇಪರ್ನಲ್ಲಿ ಬಂದಿದೆ.
ಹ್ಮ್ ಏನು?
ಡಿಜಿಟಲ್ ಇಂಡಿಯಾ ಯೋಜನೆಗೆ ಹತ್ತು ವರ್ಷ ಆಯ್ತಂತೆ.
ಓ ಹೌದು ಹೌದು, ಹತ್ತು ವರ್ಷ ಆಯ್ತಾ? ಟೈಮ್ ಎಷ್ಟ್ ಬೇಗ ಹೋಗುತ್ತೆ.
ಅದೇ ಅಲ್ವಾ? ಈ ಹತ್ತು ವರ್ಷದಲ್ಲಿ ಆಗಿರೋ ಬದಲಾವಣೆಗಳನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ.
ನಿಜಕ್ಕೂ. ಅದ್ರಲ್ಲೂ ಮುಖ್ಯವಾಗಿ ಡೇಟಾ ರೇಟ್ಸ್ ನೋಡಿ. ನೆನ್ಪಿದ್ಯಾ ನಿಂಗೆ, ಹತ್ತು ವರ್ಷದ ಹಿಂದೆ ಒಂದ್ ಜಿ ಬಿ ಡೇಟಾಗೆ ಎಷ್ಟು ಕೊಡ್ತಿದ್ವಿ?
ಹೌದು, ಮುನ್ನೂರು ರೂಪಾಯಿಗಿಂತ ಜಾಸ್ತಿನೇ ಇತ್ತು.
ಅದೇ, ಈಗ ಹತ್ತು ರೂಪಾಯಿಗಿಂತ ಕಡಿಮೆ ಆಗಿದೆ. ಎಂಥ ದೊಡ್ಡ ಬದಲಾವಣೆ ಅಲ್ವಾ?
ಅನ್ಬಿಲೀವಬಲ್. ಇದರಿಂದ ಎಷ್ಟೊಂದು ಜನರಿಗೆ ಅನುಕೂಲ ಆಗಿದೆ. ಇಂಟರ್ನೆಟ್ ಆಕ್ಸೆಸ್.
ಖಂಡಿತ. ಶಿಕ್ಷಣ, ವ್ಯಾಪಾರ, ಸರ್ಕಾರಿ ಸೇವೆಗಳು ಎಲ್ಲದಕ್ಕೂ ದಾರಿ ಮಾಡಿಕೊಟ್ಟಿದೆ. ಇದೊಂದು ನಿಜವಾದ ಡಿಜಿಟಲ್ ಕ್ರಾಂತಿನೇ ಸರಿ.
ನೂರಕ್ಕೂ ನೂರು ಸತ್ಯ.
ಅಷ್ಟೇ ಅಲ್ಲ, ಯುಪಿಐ ಈಗಂತೂ ಎಲ್ರೂ ಫೋನ್ನಲ್ಲೇ ಪೇ ಮಾಡ್ತಾರೆ.
ಹೌದು, ಕ್ಯಾಶ್ ಇಟ್ಕೊಳ್ಳೋದೇ ಕಡಿಮೆ ಆಗ್ಬಿಟ್ಟಿದೆ.
ಪ್ರತಿ ಸೆಕೆಂಡ್ಗೆ ಸುಮಾರು ಒಂದು ಕೋಟಿ ರೂಪಾಯಿ ಮೌಲ್ಯದ ಟ್ರಾನ್ಸಾಕ್ಷನ್ ನಡೀತಿದೆಯಂತ ಯುಪಿಐನಲ್ಲಿ.
ಒಂದು ಸೆಕೆಂಡ್ಗೆ ಒಂದು ಕೋಟಿ! ವಾವ್!
ಇದು ಗ್ಲೋಬಲ್ ಲೆವೆಲ್ನಲ್ಲೇ ದೊಡ್ಡ ಸಾಧನೆ. ಸಣ್ಣ ಪುಟ್ಟ ಅಂಗಡಿಯವರಿಂದ ಹಿಡಿದು ಎಲ್ಲರಿಗೂ ಎಷ್ಟು ಅನುಕೂಲ ಆಗಿದೆ ನೋಡಿ.
ಇನ್ನೊಂದು ವಿಷಯ, ಮೊಬೈಲ್ ಉತ್ಪಾದನೆ.
ಆಹ್, ಅದು ಕೂಡ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ನಮ್ಮಲ್ಲಿ ಎರಡೇ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇತ್ತಂತೆ.
ಕೇವಲ ಎರಡು?
ಹೌದು, ಈಗ ಮುನ್ನೂರಕ್ಕೂ ಹೆಚ್ಚು.
Three hundred plus.
ಎಂಥ ಬೆಳವಣಿಗೆ!
ಭಾರತ ಈಗ ಜಗತ್ತಿನಲ್ಲೇ ಎರಡನೇ ಅತಿದೊಡ್ಡ ಮೊಬೈಲ್ ಫೋನ್ ಉತ್ಪಾದಕ ದೇಶ. ಇದು ಮೇಕ್ ಇನ್ ಇಂಡಿಯಾಗೂ ದೊಡ್ಡ ಪ್ಲಸ್ ಪಾಯಿಂಟ್. ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿಯಾಗಿದೆ.
ನಿಜ. ಈ ಅಂಕಿಅಂಶಗಳನ್ನ ಕೇಳಿದ್ರೆ ಟೆಕ್ನಾಲಜಿ ನಮ್ಮ ಜೀವನವನ್ನ, ನಮ್ಮ ಆರ್ಥಿಕತೆಯನ್ನ ಎಷ್ಟು ಆಳವಾಗಿ ಬದಲಾಯಿಸಿದೆ ಅಂತ ಗೊತ್ತಾಗುತ್ತೆ.
ಖಂಡಿತ.
ಸರಿ, ಹಾಗಾದ್ರೆ ಇವತ್ತಿನ ಡೀಪ್ ಡೈವ್ನ ಒಟ್ಟಾರೆ ಚಿತ್ರಣ ನೋಡೋದಾದ್ರೆ, ಒಂದ್ ಕಡೆ ಹೈದ್ರಾಬಾದ್ನ ದುರಂತದ ನೋವು.
ಹ್ಮ್.
ಇನ್ನೊಂದ್ ಕಡೆ ಕರ್ನಾಟಕದ ಕ್ರೀಡಾ ಸಾಧನೆಯ ಹೆಮ್ಮೆ ಆಯುಷ್ ಶೆಟ್ಟಿಯವರ ಗೆಲುವು.
ಹೌದು.
ಮತ್ತೆ ಹಾಸನದ ಆರೋಗ್ಯದ ಬಗ್ಗೆ ಆತಂಕ, ಬೆಂಗಳೂರಿನ ಸುರಕ್ಷತಾ ಕ್ರಮಗಳು, ಜೊತೆಗೆ ಡಿಜಿಟಲ್ ಇಂಡಿಯಾದ ಈ ಹತ್ತು ವರ್ಷದ ದೊಡ್ಡ ಪ್ರಗತಿ.
ಹೌದು, ಇವತ್ತಿನ ಸುದ್ದಿಗಳಲ್ಲಿ ಒಂಥರ ನೋವು, ಆತಂಕ, ಸಾಧನೆ, ಪ್ರಗತಿ ಎಲ್ಲವೂ ಬೆರೆತು ಹೋಗಿದೆ.
ಹ್ಮ್.
ನಾವು ಈ ಚರ್ಚೆ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ ಅನ್ಸುತ್ತೆ.
ಖಂಡಿತ, ಹೇಳಿ. ಈ ಡಿಜಿಟಲ್ ಇಂಡಿಯಾದಂಥ ತಂತ್ರಜ್ಞಾನದ ವೇಗದ ಬದಲಾವಣೆಗಳಿದೆಯಲ್ಲ, ಇದು ನಮ್ಮ ದಿನನಿತ್ಯದ ಜೀವನದ ಮೇಲೆ, ಅಂದ್ರೆ ನಾವು ಮಾತಾಡೋ ರೀತಿ, ಸುದ್ದಿ ತಿಳಿಯೋ ವೇಗ, ನಮ್ಮ ಸೇಫ್ಟಿ, ನಮ್ಮ ಕೆಲ್ಸಗಳು, ಆರೋಗ್ಯ, ಈ ಎಲ್ಲದರ ಮೇಲೆ ದೀರ್ಘಕಾಲದಲ್ಲಿ ಯಾವ ರೀತಿ ಪರಿಣಾಮ ಬೀರ್ಬೋದು?
ಹ್ಮ್
ಒಳ್ಳೇದಷ್ಟೇನಾ ಅಥವಾ ಅದ್ರಿಂದೇನಾದ್ರೂ ಸವಾಲ್ಗಳು ಇವ್ಯಾ?
ಹ್ಮ್
ಇದ್ರ ಬಗ್ಗೆ ಯೋಚಿಸ್ಬೋದಲ್ವಾ?
ಹ್ಮ್ ಖಂಡಿತ ಯೋಚಿಸಬೇಕಾದ ವಿಷಯ. ಒಳ್ಳೇದು ಕೆಟ್ಟದು ಎರಡೂ ಇರ್ಬೋದು ಬಹುಶಃ. ಸರಿ, ಇವತ್ತಿನ ಡೀಪ್ ಡೈವ್ ಇಲ್ಲಿಗೆ ಮುಗಿಸೋಣ. ಕೇಳಿದ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.